ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ಈ ದಿನ ಒಂದು ಮಾಹಿತಿಯನ್ನ ನೀಡಲಿದ್ದೇನೆ. ಏನು ಮಾಹಿತಿ ಅಂತಂದ್ರೆ, ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡುವ ಪದ್ಧತಿಗೂ ಮತ್ತೆ ಯಾಚರಿಂಗ್ ಅಲ್ಲಿ ಮರಿಗಳನ್ನ ತಗೊಂಡು ನಾಟಿ ಕೋಳಿ ಸಾಕಾಣಿಕೆ ಮಾಡುವ ಪದ್ಧತಿಗೂ ಲಾಭ ನಷ್ಟ ಮತ್ತು ಅವುಗಳ ನಿರ್ವಹಣೆ ಮತ್ತು ಇವುಗಳ ನಿರ್ವಹಣೆ, ಅದರ ಲಾಭ ಇದರ ನಷ್ಟ ಮತ್ತು ಇದರ ನಷ್ಟ ಅದರ ಲಾಭ ಏನು ಎಂಬತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಆ ಗೌಡ್ರೆ ನಮಸ್ಕಾರ.
ಹೇಳಿ ಗೌಡ್ರೆ.
ನೀವು ಈ ತೋಟದಲ್ಲಿ ನ್ಯಾಚುರಲ್ ಗೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ನಾಟಿ ಕೋಳಿ ಸಾಕ್ತಾ ಇದೀವಿ, ಹತ್ತು ಕೋಳಿ ತಂದು ಸಾಕ್ತಾ ಇದ್ದೀವಿ.
ಹತ್ತು ಕೋಳಿಯಿಂದ ಪ್ರಾರಂಭ ಮಾಡಿದ್ದೀರಿ.
ಮಾಡಿದೀವಿ. ಒಂದು ಇಂಜಿನ್ ತಂದಿದ್ದೆ. ಹತ್ತು ಕೋಳಿಲಿ ಹತ್ತು ಐದು ಕುಣಿಸಿದ್ದೆ, ಐದು ನಾವು ಮೊಟ್ಟೆ ತಿನ್ಕೊಂಡು ಇನ್ನು ಮತ್ತೆ ಐದು ಕೋಳಿ ಮರಿಗಳ ಸ್ಕೇಲ್ ಮಾಡ್ದೋ. ಅವಕ್ಕೆ ಬಂಡವಾಳದಂತ ಕೆಲಸ ಇದು ನಮ್ಮ ತೋಟದಲ್ಲಿ.
ಅಂದ್ರೆ ಬಂಡವಾಳ ಇಲ್ಲದೆ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ಬೇಕು. ಹತ್ತು ಕೋಳಿಯಿಂದ ಇವರ ಜರ್ನಿ ಪ್ರಾರಂಭ ಆಯ್ತಂತೆ. ಏನ್ ಮಾಯ್ತು, ಮುಂದೆ ಎಷ್ಟು ಕೋಳಿ ಆದೋ ಕೇಳೋಣ ಬನ್ನಿ.
ಆಮೇಲೆ ಐವತ್ತು ಒಂದು ನೂರಾದೋ, ನಿನ್ನ ಪುನಃ ಒಂದ್ಸತಿ ಕುಣಿಸಿದ್ರೆ ಇನ್ನೂರಾದೋ. ನನ್ನ ಮಗ ಐನೂರು ಕೋಳಿ ತಂದ, ಮೂರ್ ಕ್ವಿಂಟಲ್ ಅಳ್ಜೋಳ ತಂದ, ಅವು ಒಂದು ಉಳಿತವಾಲಿಲ್ಲ. ನೂರು ರೂಪಾಯಿನಾಗೆ ಸೇಲಿಂಗ್ ಎತ್ಬಿಟ್ಟು ಕೋಳಿ ಸುಖ ಸಾಕು ಅನ್ಬಿಟ್ಟ.
ನೋಡಿ ಸ್ನೇಹಿತರೆ, ನಾವು ಅನುಭವ ಇಲ್ದೇನೆ ಏನಾದ್ರೂ ಮಾಡಕ್ ಹೋದಾಗ ಲಾ ಹಿಂಗಾದಾಗ ಅಥವಾ ಆ ಒಂದು ಫೀಲ್ಡ್ ವರ್ಕೇ ಬೇಡ, ಆ ಸವಾಸನೆ ಬೇಡ ಅಂತ ಅನ್ಸ್ಬಿಡುತ್ತೆ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ನೋಡಿ, ಇವ್ರು ನ್ಯಾಚುರಲ್ ಹತ್ತು ಕೋಳಿಯಿಂದ ಪ್ರಾರಂಭ ಮಾಡಿದ್ರು. ಅವ್ರ ಮಗ ಐನೂರು ಮರಿಗಳಂತಂದು ಅನುಭವ ಇಲ್ಲದೆ ಕೆಲವೊಂದು ಮರಿಗಳು ಡೆತ್ ಆದಾಗ ಆ ಒಂದು ಲಾಸ್ ಆಗ್ತು. ಹಾಗಾಗಿ ನಾನು ಯಾಕೆ ಈ ಮಾಹಿತಿಯನ್ನ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ರೈತರ ಒಂದು ಅನುಭವ ಮತ್ತು ನಮ್ಮ ಒಂದು ನಾ ನೈಸರ್ಗಿಕ ನಾಟಿ ಕೋಳಿ ಸಾಕಾಣಿಕೆ ಮತ್ತು ಯಾಚರಿಂಗ್ ನಾಟಿ ಕೋಳಿ ಸಾಕಾಣಿಕೆ ಇರ್ತಕ್ಕಂಥ ಡಿಫ್ರೆನ್ಸ್ ಏನು, ಆ ಲಾಭ ನಷ್ಟಗಳೇನು ಎಂಬತಕ್ಕಂಥ ಅವರೇ ತಿಳಿಸ್ಕೊಡ್ತಾವ್ರೆ. ಮತ್ತೆ ಮೇವುಗಳು ಅದಕ್ಕೆ ಹೆಚ್ಚಿಗೆ ಬೇಕು, ಮರಿಗೆ ಬಂಡವಾಳ ಹಾಕ್ತಾ ಇರ್ಬೇಕು, ಇವಕ್ಕಾದ್ರೆ ಹಾಕೋಂಗಿಲ್ಲ,
ಈಗ ಐನೂರು ಮರಿಗೆ ಎಷ್ಟು ಬಂಡವಾಳ ಆಯ್ತು? ಅದಕ್ಕೆ ಮೇವು ಎರಡು ಮೂಟೆ ಪೀಡ್ಸ್ ಮೇವು ಬೇಕು, ಎರಡು ಕ್ವಿಂಟಲ್ ಅಜೋಳ ಬೇಕು. ಅದು ಕೋಳಿ ಸಾಕಿ ಕೊಠಾರ ಹಾಳಾಯ್ತು, ಹಂದಿ ಸಾಕಿ ಅಗಾರ ಹಾಳಾಯ್ತು. ಹಿಂದೆ ಗಾದಿ ಸುಳ್ಳಾರು ವೇದ ಸುಳ್ಳಾಗಲ್ಲ. ಏನು ಏನು ಸಿಂಪಲ್ ಆಗಿ ತೋಟದಲ್ಲಿ ಮೇಯಿಸ್ಕೊಂಡು ಬಂಡವಾಳ ಮಾಡ್ಕೊಂಡು ನಮ್ ತಿನ್ನಕ್ ಹೋಗ್ಬೇಕು, ಸೇಲಿಂಗ್ ಮಾಡ್ಕೋಬೇಕು, ಸಾಕ್ಬೇಕು,
ಸೇಲಿಂಗು ಆಗ್ಬೇಕು. ಆದಷ್ಟು ನ್ಯಾಚುರಲ್ ಆಗಿ ಸಾಕಾಣಿಕೆ ಮಾಡ್ಬೇಕು. ಯಾವುದೇ ಮೇವುಗೆ ಕಾಸ್ಟ್ ಮಾಡೋಂಗಿಲ್ಲ, ಮರಿಗೆ ಆ ಬಂಡವಾಳ ಹಾಕೋಂಗಿಲ್ಲ, ಯಾವುದೇ ಸಮಸ್ಯೆ ಬರೋದಿಲ್ಲ.
ಬರಲ್ಲ.
ಆಮೇಲೆ ನಮ್ದೇ ಮೇವು, ಸ್ವಂತ ಮೇವು ಮಾಡ್ಕೋಬಹುದು. ಈ ಅಡಕೆ ತೋಟಕ್ಕೆ ಬಿಟ್ರೆ ಮೇಯ್ಕೊಂಡಿರ್ತವೆ.
ಅಲ್ಪ ಸ್ವಲ್ಪ ರಾಗಿ ಮುಕ್ಕು ತಂದು ಎಸ್ಕೋಬಹುದು ಬೇಕಾದ್ರೆ.
ಸ್ವಲ್ಪ ಸ್ವಲ್ಪ ರಾಗಿ. ಹಾ, ದೊಡ್ಡ ಮಟ್ಟದಲ್ಲಿ ಬಂಡವಾಳ ಹಾಕಿ ದೊಡ್ಡ ಒಂದು ಅಮೌಂಟ್ ನೋಡ್ತೀವಿ ಅಂತ ಹೋದಾಗ ಈ ತರ ಆಗುತ್ತೆ ಅಂತದ್ದು.
ಈ ತರ ಇದೆ. ಫಾರಂ ಅವ್ರು ತರ್ತಾರೆ, ತಿಂಗಳಿಗೆ ಮುಗಿಸ್ಬಿಡ್ತಾರೆ. ಮೂವತ್ತು ದಿವಸ ಎರಡು ಕೆಜಿ, ಒಂದೂವರೆ ಕೆಜಿ, ಮೂರ್ ಕೆಜಿ ಮುಗಿಸ್ಬಿಡ್ತಾರೆ. ನಮ್ ಕೋಳಿ ತರ್ಬೇಕಾದ್ರೆ ಒಂದು ವರ್ಷ ಬೇಕಿದು.
ಒಂದು ವರ್ಷ ಬೇಕು. ನೈಸರ್ಗಿಕವಾಗಿ ನಾಟಿ ಕೋಳಿ ಸಾಕ್ಬೇಕು ಅಂತಂದ್ರೆ ಒಂದು ವರ್ಷ ಬೇಕಾಗುತ್ತೆ. ಆದ್ರೂ ನೀವು ಅವ ನೂರ್ ಸಾಕೋದು ಒಂದೇ, ಹತ್ತು ಸಾಕೋದು ಒಂದೇ, ಅವ ಇನ್ನೂರ್ ಮುನ್ನೂರ್ ಕೆ, ಇವ ಐನೂರ್ ಆರ್ನೂರ್ ಕೆಜಿ ಹೋಗ್ತದೆ. ಹಾಗಾಗಿ ನೀವು ಒಂದ್ ಐವತ್ತು ನೂರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಆ ಒಂದು ಅನುಭವವನ್ನ ಪಡ್ಕೊಂಡು ನ್ಯಾಚುರಲ್ ಆಗಿ ಆದಷ್ಟು ಸಾಕಾಣಿಕೆ ಮಾಡಿ ಎಂಬತಕ್ಕಂಥದ್ದು ನಮ್ಮ ಗೌಡ್ರ ಒಂದು ಅಭಿಪ್ರಾಯ ಅಲ್ವಾ.
ಹೌದು,
ಒಂದ್ ಸಾವಿರಾರು ಗಟ್ಲೆ ಸಾಕೋದ್ಕಿಂತ ಒಂದ್ ನೂರು ಇನ್ನೂರು ನ್ಯಾಚುರಲ್ ಆಗಿ ಸಾಕಿದ್ರೆ ಸಾಕು, ಒಳ್ಳೆ ಬೇಡಿಕೆ ಇದೆ ಮಾರ್ಕೆಟಿಂಗ್.
ಸಾಕು. ಒಳ್ಳೆ ಬೇಡಿಕೆ ಇದೆ. ಹಾ, ಒಳ್ಳೆ ಮಾರ್ಕೆಟಿಂಗ್ ಇದೆ,
ಮತ್ತೆ ನಮ್ಮ ಜಿ ಎನ್ ಸಿ ಕಡೆಯಿಂದ ನಾವು ಮಾರ್ಕೆಟ್ ಮಾಡ್ತಾ ಇದೀವಿ, ಏನ್ ಅನ್ಸುತ್ತೆ ನಮ್ ಬಗ್ಗೆ?
ಒಳ್ಳೆ ಬಗ್ಗೆ ಇದೆ.
ಹ್ಮ್,
ನಾಟಿ ಕೋಳಿ ಸಾರು ಅಂದ್ರೆ ನಮ್ಮ ಊಟಕ್ಕೆ ಮತ್ತೊಂದಕ್ಕೆ ಆರೋಗ್ಯಕ್ಕೆಲ್ಲ ಚೆನ್ನಾಗಿದೆ. ಇದು ಎಲ್ಲಾ ಕಡೆ ಬೆಂದಿರ್ತದೆ. ಈ ಬೈಲರು ಮೊಟ್ಟೆ ಕೋಳಿ ಇದೆಲ್ಲ ಒಂದ್ ಕಡೆ ಬೆಂದ್ರೆ ಒಂದ್ ಕಡೆ ಬೆಂದಿರೋ ಕೆಂಪಿರ್ತದೆ. ಇದು ಎಲ್ಲಾ ಫುಲ್ ಬೆಂದಿರ್ತದೆ. ಮೂಳೆನೂ ಸುಧಾ ಕಟ್ಕೊತೀನಿ, ಚೆನ್ನಾಗಿ.
ಚೆನ್ನಾಗಿದೆ, ಆರೋಗ್ಯ ಒಳ್ಳೇದು ಅಂತ.
ಆ ಹಾರ್ಟು ಇವೆಲ್ಲ ಶುಗರು ಬಿ ಪಿ ಎಲ್ಲ ಚೆನ್ನಾಗಿರ್ತದೆ.
ನೋಡಿ ಸ್ನೇಹಿತರೆ, ನ್ಯಾಚುರಲ್ ನ್ಯಾಚುರಲ್ ಆಗಿ ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಏನೇನ್ ಅನುಕೂಲ ಆಗ್ತದೆ, ಮತ್ತೆ ನಾವೇ ನಮ್ಮ ಕೋಳಿ ಕೈಲಿ ಮರಿ ಮಾಡಿಸಿ ಸಾಕಾಣಿಕೆ ಮಾಡೋದ್ರಿಂದ ನಮ್ಗೆ ರೈತರಿಗೆ ಎಷ್ಟು ಲಾಭ ಆಗುತ್ತೆ ಅಂತಕ್ಕಂಥದ್ದನ್ನ ಸ್ವತಃ ಅವರ ಅನುಭವದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅವರು ಈ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನ ಡೆವಲಪ್ ಮಾಡ್ಲಿ ಮತ್ತೆ ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಹಲವಾರು ರೈತರಿಗೆ ಮಾಹಿತಿಯನ್ನ ನೀಡ್ಲಿ ಅಂತ ಹೇಳ್ತಾ ಮತ್ತೊಂದು ಅವರ ಡೆವಲಪ್ ಆದ ನಂತರದಲ್ಲಿ ಒಂದು ಒಂದು ವಿಡಿಯೋ ಮಾಡ್ತೀನಿ. ಅವರು ಹತ್ತು ಕೋಳಿಯಿಂದ ಸಾಕಾಣಿಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂರೈವತ್ತು ಕೋಳಿಗಳನ್ನ, ಮುನ್ನೂರು ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಡೆವಲಪ್ ಆದ್ಮೇಲೆ ಮತ್ತೊಂದು ವಿಡಿಯೋವನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ವಾಚ್ ಮಾಡ್ತಾ ಇರಿ. ಜಿ ಎನ್ ಸಿ ನಲ್ಲಿ ನಮ್ಮ ನಾಟಿ ಕೋಳಿ ಬಗ್ಗೆ ಮಾಹಿತಿಗಳನ್ನ ಪಡ್ಕೋತಾ ಇರಿ. ಮತ್ತೆ ಇನ್ನೇನಾದ್ರೂ ಮಾಹಿತಿ ಬೇಕು, ಇನ್ಯಾವ ತರನಾದ್ರೂ ಮಾಹಿತಿ ಬೇಕು ಅಂದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಾನು ಅದೇ ತರದಲ್ಲಿ ವಿಡಿಯೋಗಳನ್ನು ನಿಮ್ಗೆ ಮಾಡಿ ತಿಳಿಸ್ತಾ ಇರ್ತೀನಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.